Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 17/2/2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಪಾವನರಾಗುವುದಕ್ಕೋಸ್ಕರ ಮೊದಲನೇ ಮುಖ್ಯ ಮಾತು ಅಂದರೆ ನೆನಪಿನ ಬಲ ಆಗಿದೆ. ನೆನಪಿನ ಬಲದ ಮೂಲಕ ನಾವು ಪಾವನ ಆಗುತ್ತೇವೆ ಮತ್ತು ಎರಡನೆಯದಾಗಿ ಶಿಕ್ಷೆಯ ಬಲದಿಂದ ನಾವು ಪಾವನ ಆಗುತ್ತೇವೆ. ನೀವೀಗ ನೆನಪಿನ ಬಲದಿಂದ ಪಾವನ ಆಗಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬೇಕು. ಇಂದಿನ ಪ್ರಶ್ನೆಯಾಗಿದೆ, ಪರಮಾತ್ಮ ತಂದೆ ಆತ್ಮಿಕ ಸರ್ಜನ್ ಆಗಿದ್ದಾರೆ. ಆತ್ಮಿಕ ಸರ್ಜನ್ ಆದಂತಹ ಪರಮಾತ್ಮ ತಂದೆ ನಿಮಗೆ ಯಾವ ಮಾತಿನ ಧೈರ್ಯವನ್ನು ತುಂಬುವುದಕ್ಕೋಸ್ಕರ ಬಂದಿದ್ದಾರೆ? ಉತ್ತರ, ಹೇಗೆ ಲೌಕಿಕ ಜಗತ್ತಿನ ಸರ್ಜನ್ಗಳು ರೋಗಿಗಳಿಗೆ ಧೈರ್ಯವನ್ನು ತುಂಬುತ್ತಾರೆ. ಈಗ ನಿಮ್ಮ ಈ ಕಾಯಿಲೆ ಸರಿ ಹೋಗುತ್ತದೆ ಅಂದರೆ ನೀವೀಗ ಕಾಯಿಲೆಯಿಂದ ಮುಕ್ತ ಆಗುತ್ತೀರಾ ಎಂದು ಸರ್ಜನ್ ರೋಗಿಗೆ ಹೇಳುತ್ತಾರೆ. ಅದೇ ರೀತಿ ಇಲ್ಲಿ ಆತ್ಮಿಕ ಸರ್ಜನ್ ಮಕ್ಕಳಿಗೆ ಧೈರ್ಯವನ್ನು ತುಂಬುತ್ತಿದ್ದಾರೆ. ಮಕ್ಕಳೇ, ನೀವು ಮಾಯೆಯ ರೋಗವನ್ನು ನೋಡಿ ಭಯಪಡಬೇಡಿ. ಸರ್ಜನ್ ಆದಂತಹ ಪರಮಾತ್ಮ ತಂದೆ ಮಾಯೆಯ ರೋಗದಿಂದ ಮುಕ್ತ ಆಗುವುದಕ್ಕೋಸ್ಕರ ನಮಗೆ ಔಷಧಿಯನ್ನು ನೀಡುತ್ತಿದ್ದಾರೆ. ಅಂದ ಮೇಲೆ ಆಂತರ್ಯದಲ್ಲಿರುವಂತಹ ವಿಕಾರದ ಕಾಯಿಲೆ ಮೊದಲು ಹೊರಗಡೆ ಬರುತ್ತದೆ. ಅಂದರೆ ಮೊದಲು ವಿಕಾರದ ಕಾಯಿಲೆ ಜಾಸ್ತಿ ಆಗುತ್ತದೆ. ನಾವು ಅಜ್ಞಾನಿಗಳಾಗಿದ್ದಾಗ ಯಾವ ಕೆಟ್ಟ ವಿಚಾರ ನಮ್ಮ ಮನಸ್ಸಿನಲ್ಲಿ ಉತ್ಪನ್ನ ಆಗಿರಲಿಲ್ಲವೋ, ಜ್ಞಾನ ಮಾರ್ಗಕ್ಕೆ ಬಂದ ನಂತರ ಅಂತಹ ಕೆಟ್ಟ ವಿಚಾರ ಮನಸ್ಸಿನಲ್ಲಿ ಉತ್ಪನ್ನ ಆಗುತ್ತದೆ. ಆದರೆ ನೀವು ಈ ಎಲ್ಲಾ ಮಾತನ್ನು ಸಹನೆ ಮಾಡಿಕೊಳ್ಳಬೇಕು, ಸ್ವಲ್ಪ ಪರಿಶ್ರಮವನ್ನು ಪಡಬೇಕು. ಈಗ ನಿಮ್ಮ ಸುಖದ ದಿನ ಬಂತು ಅಂದರೆ ಬಂದೇ ಬಿಟ್ಟಿತು ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. Omshanti. ಬೇಹದ್ದಿನ ತಂದೆ ಎಲ್ಲಾ ಮಕ್ಕಳಿಗೂ ತಿಳಿಸುತ್ತಾರೆ, ಈಗ ನೀವು ಪರಮಾತ್ಮ ತಂದೆ ಬಂದಿದ್ದಾರೆ ಅನ್ನುವ ಸಂದೇಶವನ್ನು ಎಲ್ಲರಿಗೂ ತಲುಪಿಸಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಧೈರ್ಯವನ್ನು ತುಂಬುತ್ತಿದ್ದಾರೆ. ಏಕೆಂದರೆ ಭಕ್ತಿ ಮಾರ್ಗದಲ್ಲಿ ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ, ಬಾಬಾ ನೀವೀಗ ಬನ್ನಿ, ನೀವು ಬಂದು ನಮ್ಮನ್ನು ಈ ಬಂಧನದಿಂದ ಮುಕ್ತ ಮಾಡಿ, ನಮಗೆ ಮುಕ್ತಿಯನ್ನು ನೀಡಿ, ನಮ್ಮನ್ನು ಈ ದುಃಖದಿಂದ ಮುಕ್ತ ಮಾಡಿ ಎಂದು ಎಲ್ಲರೂ ಭಕ್ತಿ ಮಾರ್ಗದಲ್ಲಿ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಅಂದ ಮೇಲೆ ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ಧೈರ್ಯವನ್ನು ತುಂಬುತ್ತಿದ್ದಾರೆ. ಇನ್ನು ಕೆಲವು ದಿನ ಮಾತ್ರ ನಿಮ್ಮ ಜೀವನದಲ್ಲಿ ಈ ರೀತಿ ದುಃಖ ಇರುತ್ತದೆ. ಯಾರಾದರೂ ಕಾಯಿಲೆಯಿಂದ ಮುಕ್ತ ಆಗುವ ಸಮಯ ಬಂದರೆ ಎಲ್ಲರೂ ಅವರಿಗೆ ಹೇಳುತ್ತಾರೆ, ಈಗ ನೀವು ಕಾಯಿಲೆಯಿಂದ ಮುಕ್ತ ಆಗುತ್ತೀರಾ ಅಂದರೆ ಈಗ ನೀವು ಆರೋಗ್ಯವಂತರಾಗುತ್ತೀರಾ, ನಿಮ್ಮ ಕಾಯಿಲೆ ಈಗ ಸರಿ ಹೋಗುತ್ತದೆ ಎಂದು ಹೇಳುತ್ತಾರೆ. ಈಗ ಮಕ್ಕಳಿಗೆ ಗೊತ್ತಿದೆ, ನಾವು ಈ ಚೀಚಿ ಜಗತ್ತಿನಲ್ಲಿ ಕೆಲವು ದಿನ ಮಾತ್ರ ಇರುತ್ತೇವೆ, ನಂತರ ನಾವು ಹೊಸ ಜಗತ್ತಿಗೆ ಹೋಗುತ್ತೇವೆ. ಹೊಸ ಜಗತ್ತಿಗೆ ಹೋಗುವುದಕ್ಕೋಸ್ಕರ ನಾವೀಗ ಯೋಗ್ಯರಾಗಬೇಕು. ಹೊಸ ಜಗತ್ತಿಗೆ ಹೋದ ನಂತರ ಸತ್ಯುಗದಲ್ಲಿ ಯಾವುದೇ ಪ್ರಕಾರದ ರೋಗ ನಮಗೆ ಕಾಟವನ್ನು ನೀಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ಧೈರ್ಯವನ್ನು ತುಂಬುತ್ತಿದ್ದಾರೆ. ಮಕ್ಕಳೇ, ಈಗ ನೀವು ಸ್ವಲ್ಪ ಪರಿಶ್ರಮವನ್ನು ಪಡಬೇಕು.
ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಕೂಡ ನೀವೀಗ ಸ್ವಲ್ಪ ಪರಿಶ್ರಮವನ್ನು ಪಡಬೇಕು ಎಂದು ನಮಗೆ ಧೈರ್ಯವನ್ನು ನೀಡಲು ಸಾಧ್ಯ ಇಲ್ಲ. ನೀವೀಗ ತಮೋ ಪ್ರಧಾನರಾಗಿದ್ದೀರಾ. ಪರಮಾತ್ಮ ತಂದೆ ಬಂದಿರುವುದೇ ನಿಮ್ಮನ್ನು ಪುನಃ ಸತೋ ಪ್ರಧಾನರನ್ನಾಗಿ ಮಾಡುವುದಕ್ಕೋಸ್ಕರ. ಆತ್ಮರಾದ ನೀವೆಲ್ಲರೂ ಈಗ ಸತೋ ಪ್ರಧಾನ ಆಗಬೇಕು. ಈಗ ಎಲ್ಲರೂ ಪವಿತ್ರ ಆತ್ಮರಾಗುತ್ತಾರೆ. ಕೆಲವರು ಯೋಗ ಬಲದಿಂದ ಪವಿತ್ರರಾಗುತ್ತಾರೆ, ಕೆಲವರು ಶಿಕ್ಷೆಯ ಬಲದಿಂದ ಪವಿತ್ರರಾಗುತ್ತಾರೆ. ಶಿಕ್ಷೆಯ ಬಲ ಕೂಡ ಇದೆ. ಶಿಕ್ಷೆಯನ್ನು ಅನುಭವ ಮಾಡಿ ಯಾರು ಪವಿತ್ರರಾಗುತ್ತಾರೋ ಅವರು ಸಣ್ಣ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಈಗ ಮಕ್ಕಳಿಗೆ ಶ್ರೀಮತ ಪ್ರಾಪ್ತಿಯಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವೀಗ ನೆನಪು ಮಾಡಿ, ಆಗ ನಿಮ್ಮ ಜೀವನದ ಸಂಪೂರ್ಣ ಪಾಪ ಭಸ್ಮ ಆಗುತ್ತದೆ. ಒಂದು ವೇಳೆ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇದ್ದರೆ ನಿಮ್ಮ ಖಾತೆಯಲ್ಲಿ 100 ಪಟ್ಟು ಪಾಪ ಜಾಸ್ತಿ ಆಗುತ್ತದೆ. ಏಕೆಂದರೆ ನೀವು ಪಾಪಾತ್ಮರಾಗಿ ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡಿಸುತ್ತೀರಾ. ಮನುಷ್ಯರು ಹೇಳುತ್ತಾರೆ, ಈಶ್ವರ ಇವರಿಗೆ ಎಂತಹ ಮತವನ್ನು ನೀಡಿದ್ದಾರೆ ಅಂದರೆ ಆ ಮತದಂತೆ ನಡೆದು ಇವರು ಅಸುರಿ ನಡತೆ ಉಳ್ಳವರಾಗಿದ್ದಾರೆ ಎಂದು ಹೇಳುತ್ತಾರೆ. ಮಕ್ಕಳ ಸ್ಥಿತಿ ಏರುಪೇರಿನಲ್ಲಿ ಬರುತ್ತಿರುತ್ತದೆ. ಅನೇಕ ಬಾರಿ ಮಕ್ಕಳು ಮಾಯೆಗೆ ಸೋತು ಬಿಡುತ್ತಾರೆ. ಒಳ್ಳೊಳ್ಳೆ ಮಕ್ಕಳು ಕೂಡ ಮಾಯೆಗೆ ಸೋಲುತ್ತಾರೆ. ಮಕ್ಕಳ ಪಾಪ ನಾಶ ಆಗುವುದೇ ಇಲ್ಲ. ಪುನಃ ಮಕ್ಕಳು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಮಕ್ಕಳು ಯೋಗದ ಮೂಲಕ ಪಾಪವನ್ನು ನಾಶ ಮಾಡಿಕೊಳ್ಳದೇ ಇದ್ದರೆ ನಂತರ ಮಕ್ಕಳು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಇದು ಬಹಳಷ್ಟು ಚೀಚಿ ಕೊಳಕಾದ ಜಗತ್ತಾಗಿದೆ. ಈ ಜಗತ್ತಿನಲ್ಲಿ ಎಲ್ಲಾ ಪ್ರಕಾರದ ಪಾಪದ ಕಾರ್ಯವನ್ನು ಮಾಡುತ್ತಿರುತ್ತಾರೆ. ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ, ಬಾಬಾ ನೀವು ಬಂದು ಭವಿಷ್ಯದ ಹೊಸ ಜಗತ್ತಿಗೋಸ್ಕರ ನಮಗೆ ಮಾರ್ಗವನ್ನು ತೋರಿಸಿ ಎಂದು. ಪರಮಾತ್ಮ ತಂದೆಗೆ ಗೊತ್ತಿದೆ, ಒಂದು ಕಡೆ ಹಳೆಯ ಜಗತ್ತಿದೆ, ಇನ್ನೊಂದು ಕಡೆ ಹೊಸ ಜಗತ್ತಿದೆ. ನೀವೆಲ್ಲರೂ ನೌಕೆ ಆಗಿದ್ದೀರಾ. ನೀವೆಲ್ಲರೂ ಪುರುಷೋತ್ತಮರಾಗುವುದಕ್ಕೋಸ್ಕರ ಈ ವಿಷದ ಸಾಗರದಿಂದ ಕ್ಷೀರ ಸಾಗರಕ್ಕೆ ಹೋಗುತ್ತಿದ್ದೀರಾ. ಹಳೆಯ ಜಗತ್ತಿನಿಂದ ಈಗ ನಿಮ್ಮ ನೌಕೆಯ ಹಗ್ಗ ಬಿಚ್ಚಲ್ಪಟ್ಟಿದೆ. ನೀವೀಗ ಯಾವ ಮನೆಗೆ ಹೋಗುತ್ತಿದ್ದೀರೋ ಅದೇ ಮನೆಯನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನನ್ನನ್ನು ನೀವು ನೆನಪು ಮಾಡಿದರೆ ಆತ್ಮದ ಕಲ್ಮಶ ಸಮಾಪ್ತಿಯಾಗುತ್ತದೆ. ಯೋಗ ಬಲದಿಂದ ನೀವು ಪಾಪದಿಂದ ಮುಕ್ತ ಆಗುತ್ತೀರಾ ಅಥವಾ ಶಿಕ್ಷೆಯನ್ನು ಅನುಭವ ಮಾಡಿ ಶಿಕ್ಷೆಯ ಬಲದಿಂದ ನೀವು ಪಾಪದಿಂದ ಮುಕ್ತ ಆಗುತ್ತೀರಾ? ಪ್ರತಿಯೊಂದು ಆತ್ಮ ಅವಶ್ಯವಾಗಿ ಪವಿತ್ರ ಆಗಲೇಬೇಕು. ಪವಿತ್ರರಾಗದೆ ಯಾರು ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಎಲ್ಲರಿಗೂ ತಮ್ಮದೇ ಆದ ಪಾತ್ರ ಸಿಕ್ಕಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಇದು ನಿಮ್ಮ ಅಂತಿಮ ಜನ್ಮ ಆಗಿದೆ. ಮನುಷ್ಯರು ಹೇಳುತ್ತಾರೆ, ಕಲಿಯುಗ ಇನ್ನು ಸಣ್ಣ ಮಗು ಆಗಿದೆ ಎಂದು. ಅಂದರೆ ಕಲಿಯುಗದ ಮನುಷ್ಯರು ತಿಳಿದುಕೊಂಡಿದ್ದಾರೆ, ಈ ಸಮಯದಲ್ಲಿ ಜಗತ್ತಿನ ಜನ ಎಷ್ಟು ದುಃಖಿಗಳಾಗಿದ್ದಾರೋ ಅದಕ್ಕಿಂತ ಇನ್ನೂ ಜಾಸ್ತಿ ಈ ಕಲಿಯುಗದಲ್ಲಿ ದುಃಖಿಗಳಾಗುತ್ತಾರೆ ಎಂದು.
ಸಂಗಮಯುಗದ ಬ್ರಾಹ್ಮಣರಾದ ನೀವು ತಿಳಿದುಕೊಂಡಿದ್ದೀರಾ, ಈಗ ಈ ದುಃಖಧಾಮ ಸಮಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಧೈರ್ಯವನ್ನು ತುಂಬುತ್ತಿದ್ದಾರೆ. ಕಲ್ಪದ ಮೊದಲು ಕೂಡ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದರು, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ, ನನ್ನನ್ನು ನೆನಪು ಮಾಡಿದರೆ ಆತ್ಮದ ಪಾಪ ಸಂಪೂರ್ಣ ಸಮಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಗ್ಯಾರಂಟಿಯನ್ನು ನೀಡುತ್ತಿದ್ದಾರೆ. ಈ ಕಲಿಯುಗ ಅವಶ್ಯವಾಗಿ ವಿನಾಶ ಆಗುತ್ತದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈಗ ಕಲಿಯುಗದ ವಿನಾಶ ಆಗುತ್ತದೆ ಮತ್ತು ಸತ್ಯುಗ ಅವಶ್ಯವಾಗಿ ಸ್ಥಾಪನೆ ಆಗುತ್ತದೆ. ಈಗ ಮಕ್ಕಳಿಗೆ ತಂದೆಯ ಬಗ್ಗೆ ನಿಶ್ಚಯ ಇದೆ, ಏಕೆಂದರೆ ಪರಮಾತ್ಮ ತಂದೆ ಮಕ್ಕಳಿಗೆ ಕಲಿಯುಗದ ಅಂತ್ಯ ಆಗುತ್ತದೆ ಮತ್ತು ಸತ್ಯುಗದ ಸ್ಥಾಪನೆ ಆಗುತ್ತದೆ ಅನ್ನುವ ಗ್ಯಾರಂಟಿಯನ್ನು ನೀಡಿದ್ದಾರೆ. ಆದರೆ ತಂದೆಯ ನೆನಪಿನಲ್ಲಿ ಸದಾ ಸ್ಥಿತ ಆಗದೇ ಇರುವ ಕಾರಣ ಮಕ್ಕಳು ಯಾವುದಾದರೂ ಒಂದು ವಿಕರ್ಮವನ್ನು ಮಾಡಿಬಿಡುತ್ತಾರೆ. ಮಕ್ಕಳು ಹೇಳುತ್ತಾರೆ, ಬಾಬಾ ನನಗೆ ಬಹಳಷ್ಟು ಕ್ರೋಧ ಬರುತ್ತದೆ ಎಂದು. ಕ್ರೋಧಕ್ಕೂ ಕೂಡ ಭೂತ ಎಂದು ಕರೆಯಲಾಗುತ್ತದೆ. ಈ ಪಂಚಭೂತ ನಿಮಗೆ ದುಃಖವನ್ನು ನೀಡುತ್ತದೆ. ಈ ರಾವಣ ರಾಜ್ಯದಲ್ಲಿ ಪಂಚವಿಕಾರ ಅನ್ನುವ ಭೂತಗಳು ನಮಗೆ ದುಃಖವನ್ನು ನೀಡುತ್ತದೆ. ಈಗ ನಾವು ಅಂತಿಮ ಲೆಕ್ಕಾಚಾರವನ್ನು ಇಲ್ಲೇ ಚುಕ್ತ ಮಾಡಿಕೊಳ್ಳಬೇಕು. ಮೊದಲು ಅಜ್ಞಾನಿಗಳಾಗಿದ್ದಾಗ ಎಂದೂ ಕೂಡ ಕಾಮವಿಕಾರ ನಮಗೆ ಕಾಟವನ್ನು ಕೊಡುತ್ತಿರಲಿಲ್ಲ. ಯಾವ ಕಾಮವಿಕಾರ ಅಜ್ಞಾನದ ಮಾರ್ಗದಲ್ಲಿ ನಮಗೆ ಕಾಟವನ್ನು ಕೊಡುತ್ತಿರಲಿಲ್ಲವೋ, ಜ್ಞಾನ ಮಾರ್ಗಕ್ಕೆ ಬಂದ ನಂತರ ಆ ಕಾಮವಿಕಾರ ಮನಸ್ಸಿನಲ್ಲಿ ಪ್ರಕಟ ಆಗಿ ಬಿಡುತ್ತದೆ. ಮಕ್ಕಳು ಹೇಳುತ್ತಾರೆ, ಅಜ್ಞಾನ ಮಾರ್ಗದಲ್ಲೂ ಕೂಡ ಎಂದು ನನ್ನ ಮನಸ್ಸಿನಲ್ಲಿ ಇಂತಹ ವಿಕಲ್ಪಗಳು ಉತ್ಪನ್ನ ಆಗಿರಲಿಲ್ಲ, ಈಗ ಏಕೆ ಈ ಕಾಮವಿಕಾರ ನನಗೆ ಕಾಟವನ್ನು ಕೊಡುತ್ತಿದೆ ಎಂದು ಮಕ್ಕಳು ಕೇಳುತ್ತಾರೆ. ಇದು ಜ್ಞಾನ ಮಾರ್ಗ ಆಗಿದೆ. ಈ ಜ್ಞಾನ ಮನಸ್ಸಿನಲ್ಲಿರುವ ವಿಕಾರದ ಕಾಯಿಲೆ ಸಂಪೂರ್ಣ ಹೊರಗಡೆ ಬರುವಂತೆ ಮಾಡುತ್ತದೆ. ಅಂದರೆ ಈ ಜ್ಞಾನವನ್ನು ಕೇಳಿದ ತಕ್ಷಣ ಮನಸ್ಸಿನಲ್ಲಿರುವ ವಿಕಾರದ ಕಾಯಿಲೆ ಮೊದಲು ಜಾಸ್ತಿ ಆಗುತ್ತದೆ. ಭಕ್ತಿ ಮಾರ್ಗದಲ್ಲಿ ಎಂದು ವಿಕಾರದ ಕಾಯಿಲೆ ಹೊರಗಡೆ ಬರುವುದಿಲ್ಲ. ಅಂದರೆ ಭಕ್ತಿ ಮಾರ್ಗದಲ್ಲಿ ವಿಕಾರದ ಕಾಯಿಲೆ ಜಾಸ್ತಿ ಆಗುವುದಿಲ್ಲ. ಈ ಜಗತ್ತು ಅಶುದ್ಧ ಜಗತ್ತಾಗಿದೆ, ವಿಕಾರಿ ಜಗತ್ತಾಗಿದೆ. ಇಲ್ಲಿ 100ಕ್ಕೆ 100% ಅಶುದ್ಧತೆ ಇದೆ. 100% ಪತಿತರಿಂದ ಪುನಃ 100% ಪಾವನ ಆಗಬೇಕು. 100% ಭ್ರಷ್ಟಾಚಾರಿಗಳಿಂದ 100% ಪಾವನ ಶ್ರೇಷ್ಠಾಚಾರಿ ಜಗತ್ತನ್ನು ನಾವೀಗ ನಿರ್ಮಾಣ ಮಾಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನಾನು ಈ ಸೃಷ್ಟಿಗೆ ಬಂದಿದ್ದೇನೆ, ಮಕ್ಕಳಾದ ನಿಮ್ಮನ್ನು ಸುಖಧಾಮ ಮತ್ತು ಶಾಂತಿಧಾಮಕ್ಕೆ ಕರೆದುಕೊಂಡು ಹೋಗುವುದಕ್ಕೋಸ್ಕರ ನಾನೀಗ ಈ ಸೃಷ್ಟಿಗೆ ಬಂದಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನೀವೀಗ ತಂದೆಯಾದ ನನ್ನನ್ನು ನೆನಪು ಮಾಡಿ ಮತ್ತು ಸೃಷ್ಟಿ ಚಕ್ರವನ್ನು ನೀವೀಗ ತಿರುಗಿಸಬೇಕು. ನೀವೀಗ ಯಾವ ವಿಕರ್ಮವನ್ನು ಮಾಡಬಾರದು. ದೇವತೆಗಳಲ್ಲಿ ಎಷ್ಟೆಲ್ಲಾ ಗುಣ ಇದೆಯೋ ಆ ಗುಣವನ್ನು ನೀವೀಗ ಧಾರಣೆ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಯಾವುದೇ ಪ್ರಕಾರದ ಕಷ್ಟವನ್ನು ಕೊಡುವುದಿಲ್ಲ. ಕೆಲವರ ಮನೆಯಲ್ಲಿ ಅಶುದ್ಧ ಆತ್ಮ ಇರುತ್ತದೆ, ಅಂದರೆ ಪ್ರೇತಾತ್ಮ ಇರುತ್ತದೆ. ಆ ಪ್ರೇತಾತ್ಮ ಅವರ ಮನೆಗೆ ಬೆಂಕಿಯನ್ನು ಹಚ್ಚುತ್ತದೆ. ಆ ಪ್ರೇತಾತ್ಮ ಮನೆಯಲ್ಲಿ ಇರುವವರಿಗೆ ನಷ್ಟವನ್ನು ಮಾಡಿಸುತ್ತದೆ. ಈ ಸಮಯದಲ್ಲಿ ಎಲ್ಲ ಮನುಷ್ಯರು ಅಸುರರೇ ಆಗಿದ್ದಾರೆ. ಎಲ್ಲರ ಜೀವನದಲ್ಲೂ ಸ್ಥೂಲ ಕರ್ಮ ಭೋಗ ಅಂತೂ ಇದ್ದೇ ಇರುತ್ತದೆ. ಆತ್ಮ ಅನ್ಯರಿಗೆ ದುಃಖವನ್ನು ಕೊಡುತ್ತದೆ.
ಅಶುದ್ಧ ಆತ್ಮ ಶರೀರದ ಮೂಲಕ ಅನ್ಯರಿಗೆ ದುಃಖವನ್ನು ಕೊಡುತ್ತದೆ. ಒಬ್ಬರು ಇನ್ನೊಬ್ಬರಿಗೆ ಶರೀರದ ಮೂಲಕ ದುಃಖವನ್ನು ಕೊಡುತ್ತಾರೆ. ಶರೀರ ಇಲ್ಲದೆ ಇದ್ದರೂ ಕೂಡ ಆತ್ಮ ದುಃಖವನ್ನು ನೀಡುತ್ತದೆ. ಮಕ್ಕಳಾದ ನೀವು ಯಾವ ಆತ್ಮಕ್ಕೆ ಅಶುದ್ಧ ಆತ್ಮ ಅಥವಾ ಪ್ರೇತಾತ್ಮ ಎಂದು ಕರೆಯುತ್ತೀರೋ ಆ ಆತ್ಮದ ಬಿಳಿಯ ಬಣ್ಣದ ನೆರಳಿನ ಶರೀರ ನಿಮಗೆ ಕಾಣಿಸುತ್ತದೆ. ಆದರೆ ನೀವೀಗ ಪ್ರೇತಾತ್ಮದ ಬಗ್ಗೆ, ಅಸುರಿ ಆತ್ಮದ ಬಗ್ಗೆ ಸ್ವಲ್ಪ ಕೂಡ ವಿಚಾರವನ್ನು ಮಾಡಬಾರದು. ಈಗ ನೀವು ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ಆ ಪ್ರೇತಾತ್ಮಗಳ ಜೊತೆಗಿರುವ ಲೆಕ್ಕಾಚಾರ ಸಮಾಪ್ತಿಯಾಗುತ್ತದೆ. ಪ್ರೇತಾತ್ಮಗಳ ಜೊತೆಗೂ ಕೂಡ ಲೆಕ್ಕಾಚಾರ ಅಂತೂ ಇದೆ ತಾನೆ. ಮನೆಯಲ್ಲಿರುವಂತಹ ಮಕ್ಕಳು ಹೇಳುತ್ತಾರೆ, ನಾನು ಪವಿತ್ರ ಆಗಿರಬೇಕು ಎಂದು ಬಯಸುತ್ತೇನೆ ಎಂದು. ಆತ್ಮವೇ ಹೇಳುತ್ತದೆ, ನಾನು ಪವಿತ್ರ ಆಗಬೇಕು ಎಂದು. ಆದರೆ ಯಾರಿಗೆ ಜ್ಞಾನ ಗೊತ್ತಿಲ್ಲವೋ ಅವರು ಹೇಳುತ್ತಾರೆ, ನೀವು ಪವಿತ್ರರಾಗಬೇಡಿ ಎಂದು. ನಂತರ ಮನೆಯಲ್ಲಿ ಜಗಳ ಪ್ರಾರಂಭ ಆಗುತ್ತದೆ. ಎಷ್ಟು ದೊಡ್ಡ ಗಲಾಟೆ ನಡೆಯುತ್ತದೆ. ಈಗ ಆತ್ಮರಾದ ನೀವು ಪವಿತ್ರರಾಗುತ್ತಿದ್ದೀರಾ. ಜಗತ್ತಿನಲ್ಲಿರುವಂತವರು ಅಪವಿತ್ರರಾಗಿದ್ದಾರೆ. ಆ ಅಶುದ್ಧ ಆತ್ಮ ಅಪವಿತ್ರ ಆತ್ಮ ಆಗಿದೆ ಅಂದ ಮೇಲೆ ಆ ಆತ್ಮ ಎಲ್ಲರಿಗೂ ದುಃಖವನ್ನು ಕೊಡುತ್ತದೆ. ಆತ್ಮ ಅಂತೂ ಅಲ್ಲಿ ಇರುತ್ತದೆ ತಾನೆ. ಆ ಆತ್ಮಕ್ಕೆ ಪ್ರೇತಾತ್ಮ ಅಥವಾ ಅಶುದ್ಧ ಆತ್ಮ ಎಂದು ಕರೆಯಲಾಗುತ್ತದೆ. ಆ ಆತ್ಮ ಶರೀರದ ಮೂಲಕ ಕೂಡ ದುಃಖವನ್ನು ಕೊಡುತ್ತದೆ. ಶರೀರ ಇರದೇ ಇದ್ದರೂ ಕೂಡ ಪ್ರೇತಾತ್ಮ ದುಃಖವನ್ನು ಕೊಡುತ್ತದೆ. ಈ ಜ್ಞಾನ ಬಹಳ ಸಹಜ ಆಗಿದೆ. ನೀವೀಗ ಸ್ವದರ್ಶನ ಚಕ್ರಧಾರಿ ಆಗಬೇಕು. ಇಲ್ಲಿ ಮುಖ್ಯ ಮಾತು ಅಂದರೆ ಪವಿತ್ರತೆಯ ಮಾತಾಗಿದೆ. ಈಗ ಪರಮಾತ್ಮ ತಂದೆಯನ್ನು ನೀವು ಬಹಳ ಖುಷಿಯಿಂದ ನೆನಪು ಮಾಡಬೇಕು. ರಾವಣನಿಗೆ ನಾವು ಅಸುರ ಎಂದು ಕರೆಯುತ್ತೇವೆ. ಈ ಸಮಯದಲ್ಲಿ ಇಡೀ ಜಗತ್ತೇ ಅಸುರಿ ಜಗತ್ತಾಗಿದೆ. ಇಲ್ಲಿ ಒಬ್ಬರು ಇನ್ನೊಬ್ಬರ ಮೂಲಕ ಅನೇಕ ಪ್ರಕಾರದಿಂದ ದುಃಖವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಿದ್ದಾರೆ. ಪತಿತರಿಗೆ ಅಸುರರು ಎಂದು ಕರೆಯಲಾಗುತ್ತದೆ. ಪತಿತ ಆತ್ಮದಲ್ಲಿ ಅನೇಕ ಪ್ರಕಾರದ ಪಂಚವಿಕಾರ ಇರುತ್ತದೆ. ಕೆಲವರಿಗೆ ವಿಕಾರಕ್ಕೆ ವಶ ಆಗುವಂತಹ ಅಭ್ಯಾಸ ಇರುತ್ತದೆ. ಕೆಲವರಿಗೆ ಕ್ರೋಧವನ್ನು ಮಾಡುವಂತಹ ಅಭ್ಯಾಸ ಆಗಿರುತ್ತದೆ. ಕೆಲವರಿಗೆ ಅನ್ಯರಿಗೆ ಕಾಟವನ್ನು ಕೊಡುವಂತಹ ಅಭ್ಯಾಸ ಇರುತ್ತದೆ. ಕೆಲವರಿಗೆ ಅನ್ಯರಿಗೆ ನಷ್ಟವನ್ನು ಮಾಡಿಸುವಂತಹ ಅಭ್ಯಾಸ ಇರುತ್ತದೆ. ಕೆಲವರಿಗೆ ವಿಕಾರಕ್ಕೆ ವಶ ಆಗುವಂತಹ ಅಭ್ಯಾಸ ಇರುತ್ತದೆ. ಯಾರಿಗೆ ವಿಕಾರಕ್ಕೆ ವಶ ಆಗುವಂತಹ ಅಭ್ಯಾಸ ಆಗಿದೆಯೋ ಅವರು ವಿಕಾರ ಪ್ರಾಪ್ತಿಯಾಗದೇ ಇದ್ದರೆ ಕ್ರೋಧಕ್ಕೆ ವಶಾಗಿ ತಮ್ಮ ಸಂಬಂಧಿಗಳಿಗೆ ಬಹಳಷ್ಟು ಹೊಡೆಯುತ್ತಾರೆ. ಈ ಜಗತ್ತೇ ಅಂತಹ ಕೊಳಕು ಜಗತ್ತಾಗಿದೆ. ಅಂದ ಮೇಲೆ ಈಗ ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ಧೈರ್ಯವನ್ನು ತುಂಬುತ್ತಿದ್ದಾರೆ. ಹೇ ಆತ್ಮರೇ, ನೀವೀಗ ಧೈರ್ಯದಿಂದ ಇರಿ. ಮಕ್ಕಳಿಗೆ ತಂದೆ ತಿಳಿಸುತ್ತಾರೆ, ಮಕ್ಕಳೇ ನೀವೀಗ ಧೈರ್ಯವಂತರಾಗಿ ಇರಬೇಕು. ನೀವೀಗ ತಂದೆಯಾದ ನನ್ನನ್ನು ನೆನಪು ಮಾಡುತ್ತಾ ಇರಿ ಮತ್ತು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಿ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಎಂದೂ ಕೂಡ ನೀವು ಉದ್ಯೋಗ ವ್ಯವಹಾರವನ್ನು ಮಾಡಬೇಡಿ ಎಂದು ಮಕ್ಕಳಿಗೆ ಹೇಳುವುದಿಲ್ಲ. ಹೇಗೆ ಮಿಲಿಟರಿಯಲ್ಲಿ ಇರುವಂತವರು ಯುದ್ಧವನ್ನು ಮಾಡಲು ಹೋಗಬೇಕಾಗುತ್ತದೆ. ಮಿಲಿಟರಿಯಲ್ಲಿ ಇರುವಂತಹ ಯೋಧರಿಗೆ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನೀವು ಸದಾ ಶಿವ ತಂದೆಯನ್ನೇ ನೆನಪು ಮಾಡುತ್ತಿರಬೇಕು. ಭಗವದ್ಗೀತೆಯ ಒಂದು ಶಬ್ದವನ್ನು ಯೋಧರು ಧಾರಣೆ ಮಾಡಿಕೊಂಡಿದ್ದಾರೆ. ಯುದ್ಧದ ಮೈದಾನದಲ್ಲಿ ನಾವು ಸತ್ತರೆ ನಾವು ಸ್ವರ್ಗಕ್ಕೆ ಹೋಗುತ್ತೇವೆ ಅನ್ನುವ ಭಗವದ್ಗೀತೆಯ ಶಬ್ದವನ್ನು ಧಾರಣೆ ಮಾಡಿಕೊಂಡಿರುವ ಕಾರಣ ಯೋಧರು ಖುಷಿಯಿಂದ ಯುದ್ಧವನ್ನು ಮಾಡಲು ಹೋಗುತ್ತಾರೆ. ಆದರೆ ಸತ್ಯುಗದಲ್ಲಿ ಯುದ್ಧದ ಮಾತೇ ಇರುವುದಿಲ್ಲ.
ಈಗ ಶಿವ ತಂದೆ ತಿಳಿಸುತ್ತಾರೆ, ನೀವೀಗ ಸ್ವರ್ಗಕ್ಕೆ ಹೋಗಬಹುದು, ಆದರೆ ಸ್ವರ್ಗಕ್ಕೆ ಹೋಗುವುದಕ್ಕೋಸ್ಕರ ಕೇವಲ ಶಿವ ತಂದೆಯನ್ನು ನೆನಪು ಮಾಡಿ. ಒಬ್ಬ ತಂದೆಯನ್ನು ನೀವೀಗ ನೆನಪು ಮಾಡಬೇಕು. ಒಬ್ಬ ತಂದೆಯನ್ನು ನೆನಪು ಮಾಡಿದರೆ ನೀವು ಅವಶ್ಯವಾಗಿ ಸ್ವರ್ಗಕ್ಕೆ ಹೋಗುತ್ತೀರಾ. ಎಷ್ಟೆಲ್ಲ ಆತ್ಮರು ಈ ಜ್ಞಾನ ಮಾರ್ಗಕ್ಕೆ ಬರುತ್ತಾರೋ ಬಲೆ ಅದರಲ್ಲಿ ಕೆಲವರು ಜ್ಞಾನ ಮಾರ್ಗವನ್ನು ಬಿಟ್ಟು ಹೋಗಿ ಪುನಃ ಪತಿತರಾಗುತ್ತಾರೆ. ಅವರು ಪತಿತರಾದರೂ ಕೂಡ ಅವಶ್ಯವಾಗಿ ಸ್ವರ್ಗಕ್ಕೆ ಬರುತ್ತಾರೆ. ಅವರು ಶಿಕ್ಷೆಯನ್ನು ಅನುಭವ ಮಾಡಿ ಪಾವನಾಗಿ ಪುನಃ ಅವಶ್ಯವಾಗಿ ಸ್ವರ್ಗದಲ್ಲಿ ಬರುತ್ತಾರೆ. ಪರಮಾತ್ಮ ತಂದೆ ದಯಾಹೃದಯಿಯಾಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಯಾವುದೇ ಪ್ರಕಾರದ ವಿಕರ್ಮವನ್ನು ಮಾಡಬೇಡಿ, ಆಗ ನೀವು ವಿಕರ್ಮಾಜೀತರಾಗುತ್ತೀರಾ. ಈ ಲಕ್ಷ್ಮೀನಾರಾಯಣರು ವಿಕರ್ಮಾಜೀತರಾಗಿದ್ದರು. ನಂತರ ರಾವಣ ರಾಜ್ಯದಲ್ಲಿ ಎಲ್ಲರೂ ವಿಕರ್ಮವನ್ನು ಮಾಡುವಂತವರಾಗಿ ಬಿಡುತ್ತಾರೆ. ರಾವಣ ರಾಜ್ಯ ಪ್ರಾರಂಭ ಆದಾಗ ವಿಕ್ರಮ ಸಂವತ್ಸರ ಪ್ರಾರಂಭ ಆಗುತ್ತದೆ. ಮನುಷ್ಯರಿಗೆ ಈ ಯಾವ ಮಾತಿನ ಬಗ್ಗೆಯೂ ಗೊತ್ತಿಲ್ಲ. ಈಗ ಮಕ್ಕಳಾದ ನೀವು ಸಂಪೂರ್ಣ ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಈ ಲಕ್ಷ್ಮೀನಾರಾಯಣರು ವಿಕರ್ಮಾಜೀತರಾಗಿದ್ದಾರೆ ಅನ್ನುವುದು ಮಕ್ಕಳಾದ ನಿಮಗೆ ಈಗ ಗೊತ್ತಿದೆ. ನೀವೀಗ ಹೇಳುತ್ತೀರಾ, ನಂಬರ್ 1 ವಿಕರ್ಮಾಜೀತರು ಲಕ್ಷ್ಮೀನಾರಾಯಣ ಆಗಿದ್ದಾರೆ. ಯಾರು ನಂಬರ್ 1 ನಲ್ಲಿ ವಿಕರ್ಮಾಜೀತರಾಗಿದ್ದಾರೋ ಅವರೇ 2500 ವರ್ಷದ ನಂತರ ಪುನಃ ವಿಕ್ರಮ ಸಂವತ್ಸರದಲ್ಲಿ ಬಂದಾಗ ವಿಕರ್ಮವನ್ನು ಮಾಡುವಂತವರಾಗುತ್ತಾರೆ. ಮೋಹಾಜೀತ ರಾಜನ ಕತೆ ಕೂಡ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ನಷ್ಟಮೋಹಿಗಳಾಗಿ ನೀವೀಗ ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ, ಆಗ ನಿಮ್ಮ ಪಾಪ ನಾಶ ಆಗುತ್ತದೆ. 2500 ವರ್ಷದಿಂದ ನೀವು ಎಷ್ಟೆಲ್ಲಾ ಪಾಪವನ್ನು ಮಾಡಿದ್ದೀರೋ 50 ಅಥವಾ 60 ವರ್ಷದಲ್ಲಿ ನೀವು ಆ ಸಂಪೂರ್ಣ ಪಾಪವನ್ನು ನಾಶ ಮಾಡಿಕೊಂಡು ಸ್ವಯಂವನ್ನು ಸತೋಪ್ರಧಾನ ಮಾಡಿಕೊಳ್ಳಬಹುದು. ನಿಮ್ಮಲ್ಲಿ ಯೋಗದ ಬಲ ಇದ್ದರೆ ಮಾತ್ರ ನೀವು ಸತೋಪ್ರಧಾನ ಆಗುತ್ತೀರಾ. ಒಂದು ವೇಳೆ ನಿಮ್ಮಲ್ಲಿ ಯೋಗದ ಬಲ ಇರದೇ ಇದ್ದರೆ ನೀವು ಲಾಸ್ಟ್ ನಂಬರ್ನಲ್ಲಿ ಬರುತ್ತೀರಾ. ಈ ಮಾಲೆ ಬಹಳ ದೊಡ್ಡ ಮಾಲೆಯಾಗಿದೆ. ಭಾರತದಲ್ಲಿ ವಿಶೇಷವಾಗಿ ಮಾಲೆಯನ್ನು ನಿರ್ಮಾಣ ಮಾಡುತ್ತಾರೆ. ಈ ಸಂಪೂರ್ಣ ಆಟವೇ ಈ ಮಾಲೆಯ ಆಧಾರದಿಂದ ನಿರ್ಮಾಣ ಆಗಿದೆ. ಇಲ್ಲಿ ಮುಖ್ಯ ಮಾತು ಅಂದರೆ ನೆನಪಿನ ಯಾತ್ರೆಯಾಗಿದೆ. ಇಲ್ಲಿ ಪರಮಾತ್ಮ ತಂದೆ ಬೇರೆ ಯಾವ ಮಾತಿನ ಕಷ್ಟವನ್ನು ಮಕ್ಕಳಿಗೆ ನೀಡುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಅನೇಕರ ಜೊತೆಗೆ ಜನ ಬುದ್ಧಿಯೋಗವನ್ನು ಜೋಡಣೆ ಮಾಡುತ್ತಾರೆ. ಭಕ್ತರು ಅನೇಕ ದೇವತೆಗಳ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡುತ್ತಾರೆ. ಎಲ್ಲಾ ದೇವತೆಗಳು ಪರಮಾತ್ಮ ತಂದೆಯ ರಚನೆಯಾಗಿದ್ದಾರೆ. ಅಂದ ಮೇಲೆ ಆ ದೇವತೆಗಳನ್ನು ನೆನಪು ಮಾಡುವುದರಿಂದ ಯಾರ ಕಲ್ಯಾಣವೂ ಆಗುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಯಾರನ್ನೂ ನೆನಪು ಮಾಡಬಾರದು. ಹೇಗೆ ಭಕ್ತಿ ಮಾರ್ಗದಲ್ಲಿ ಮೊದಲು ಕೇವಲ ನೀವು ಒಬ್ಬ ಶಿವ ತಂದೆಯ ಭಕ್ತಿಯನ್ನು ಮಾಡುತ್ತಿದ್ದೀರಿ, ಅದೇ ರೀತಿ ಈಗ ಅಂತಿಮ ಸಮಯದಲ್ಲಿ ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಎಷ್ಟು ಸ್ಪಷ್ಟವಾಗಿ ಜ್ಞಾನವನ್ನು ತಿಳಿಸುತ್ತಾರೆ. ಮೊದಲು ಈ ಜ್ಞಾನ ನಮಗೆ ಗೊತ್ತಿರಲಿಲ್ಲ, ಈಗ ನಿಮಗೆ ಜ್ಞಾನ ಪ್ರಾಪ್ತಿಯಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಅನ್ಯ ವ್ಯಕ್ತಿಗಳ ಸಂಘದಿಂದ ಬುದ್ಧಿಯೋಗವನ್ನು ದೂರ ಮಾಡಿಕೊಂಡು ಒಬ್ಬ ತಂದೆಯ ಜೊತೆಗೆ ಸಂಬಂಧವನ್ನು ಜೋಡಣೆ ಮಾಡಿ, ಆಗ ನೆನಪಿನ ಅಗ್ನಿಯ ಮೂಲಕ ನಿಮ್ಮ ಪಾಪ ಭಸ್ಮ ಆಗುತ್ತದೆ. ನೀವು ಬಹಳಷ್ಟು ಪಾಪವನ್ನು ಮಾಡುತ್ತಾ ಬಂದಿದ್ದೀರಾ. ನೀವು ಕಾಮ ವಿಕಾರಕ್ಕೆ ವಶ ಆಗುತ್ತಾ ಬಂದಿದ್ದೀರಾ.
ಕಾಮ ವಿಕಾರಕ್ಕೆ ವಶಾಗಿ ಒಬ್ಬರು ಇನ್ನೊಬ್ಬರಿಗೆ ಆದಿ ಮಧ್ಯ ಅಂತ್ಯದವರೆಗೂ ದುಃಖವನ್ನು ನೀಡುತ್ತಾ ಬಂದಿದ್ದೀರಾ ಮತ್ತು ಕಾಮ ವಿಕಾರಕ್ಕೆ ವಶಾಗಿ ಅನ್ಯರ ಮೂಲಕ ಆದಿ ಮಧ್ಯ ಅಂತ್ಯದಿಂದ ದುಃಖವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾ ಬಂದಿದ್ದೀರಾ. ಮುಖ್ಯವಾದ ವಿಕಾರ ಅಂದರೆ ಕಾಮ ವಿಕಾರ ಆಗಿದೆ. ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಇಂತಹ ನಾಟಕವನ್ನು ಏಕೆ ನಿರ್ಮಾಣ ಮಾಡಿದರು ಎಂದು ಎಂದೂ ನೀವು ಹೇಳಲು ಸಾಧ್ಯ ಇಲ್ಲ. ಇದು ಅನಾದಿಯಿಂದ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಈ ನಾಟಕದಲ್ಲಿ ನನ್ನ ಪಾತ್ರ ಕೂಡ ಫಿಕ್ಸ್ ಆಗಿದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈ ನಾಟಕ ಯಾವಾಗ ನಿರ್ಮಾಣ ಆಯಿತು? ಈ ನಾಟಕ ಯಾವಾಗ ಪ್ರಾರಂಭ ಆಯಿತು? ಯಾವಾಗ ಈ ನಾಟಕದ ಅಂತ್ಯ ಆಗುತ್ತದೆ ಎಂದು ಎಂದೂ ಯಾರು ಹೇಳಲು ಸಾಧ್ಯ ಇಲ್ಲ. ಆತ್ಮದಲ್ಲಿ ಸಂಪೂರ್ಣ ಪಾತ್ರ ಫಿಕ್ಸ್ ಆಗಿದೆ. ಆತ್ಮದಲ್ಲಿ ಎಷ್ಟೆಲ್ಲ ಪಾತ್ರ ಫಿಕ್ಸ್ ಆಗಿದೆಯೋ ಆ ಪಾತ್ರ ಪುನಃ ಪುನರಾವರ್ತನೆ ಆಗುತ್ತದೆ. ಆತ್ಮದಲ್ಲಿ ಪಾತ್ರವನ್ನು ಅಭಿನಯ ಮಾಡುವಂತಹ ಯಾವ ಪ್ಲೇಟ್ ಇದೆಯೋ ಆ ಪ್ಲೇಟ್ ಎಂದು ಸವಿದು ಹೋಗಲು ಸಾಧ್ಯ ಇಲ್ಲ. ಆತ್ಮ ಅವಿನಾಶಿಯಾಗಿದೆ. ಆತ್ಮದ ಪಾತ್ರ ಕೂಡ ಅವಿನಾಶಿಯಾಗಿದೆ. ಈ ನಾಟಕಕ್ಕೆ ಅವಿನಾಶಿ ನಾಟಕ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಎಂದೂ ಪುನರ್ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ. ಪರಮಾತ್ಮ ತಂದೆ ಬಂದು ಸಂಪೂರ್ಣ ಜ್ಞಾನದ ರಹಸ್ಯವನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ತಿಳಿಸಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯ ಕರ್ತವ್ಯದ ಬಗ್ಗೆ ಯಾರಿಗೂ ಸ್ವಲ್ಪ ಕೂಡ ಗೊತ್ತಿಲ್ಲ. ಆತ್ಮದ ಬಗ್ಗೆ ಕೂಡ ಯಾರಿಗೂ ಸ್ವಲ್ಪ ಕೂಡ ಗೊತ್ತಿಲ್ಲ. ಈ ಸೃಷ್ಟಿ ಚಕ್ರ ಸದಾ ತಿರುಗುತ್ತಿರುತ್ತದೆ. ಈಗ ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಈ ಸಮಯದಲ್ಲಿ ಎಲ್ಲಾ ಮನುಷ್ಯರು ಉತ್ತಮ ಪುರುಷರಾಗುತ್ತಾರೆ. ಶಾಂತಿಧಾಮದಲ್ಲಿ ಎಲ್ಲಾ ಆತ್ಮರು ಉತ್ತಮ ಆತ್ಮರೇ ಆಗಿರುತ್ತಾರೆ. ಈಗ ಎಲ್ಲಾ ಆತ್ಮರು ಪವಿತ್ರ ಆತ್ಮರಾಗಿ ವಾಪಸ್ ಮನೆಗೆ ಹೋಗಬೇಕು. ಶಾಂತಿಧಾಮದಲ್ಲಿ ಎಲ್ಲಾ ಆತ್ಮರು ಪವಿತ್ರರಾಗಿರುತ್ತಾರೆ, ಉತ್ತಮರಾಗಿರುತ್ತಾರೆ. ಶಾಂತಿಧಾಮ ಪಾವನ ಜಗತ್ತಾಗಿದೆ. ಹೊಸ ಜಗತ್ತು ಕೂಡ ಪವಿತ್ರ ಲೋಕ ಆಗಿದೆ. ಶಾಂತಿಧಾಮದಲ್ಲಿ ಶಾಂತಿಯಂತೂ ಇದ್ದೇ ಇದೆ. ನಂತರ ಶರೀರವನ್ನು ಪಡೆದುಕೊಂಡು ಎಲ್ಲಾ ಆತ್ಮರು ಪಾತ್ರವನ್ನು ಅಭಿನಯ ಮಾಡುತ್ತಾರೆ ಅನ್ನುವುದು ಈಗ ನಮಗೆ ಗೊತ್ತಿದೆ. ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಪಾತ್ರ ಸಿಕ್ಕಿದೆ. ಶಾಂತಿಧಾಮ ನಮ್ಮೆಲ್ಲರಿಗೂ ಮನೆಯಾಗಿದೆ. ಶಾಂತಿಧಾಮದಲ್ಲಿ ನಾವೆಲ್ಲರೂ ಶಾಂತಿಯಲ್ಲಿ ಇರುತ್ತೇವೆ. ಈ ಜಗತ್ತಿಗೆ ಬಂದು ನಾವು ಪಾತ್ರವನ್ನು ಅಭಿನಯ ಮಾಡಬೇಕಾಗುತ್ತದೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಭಕ್ತಿ ಮಾರ್ಗದಲ್ಲಿ ನೀವು ಅವ್ಯಭಿಚಾರಿ ರೂಪದಲ್ಲಿ ನನ್ನ ಪೂಜೆಯನ್ನು ಮಾಡಿದ್ದೀರಾ. ಭಕ್ತಿ ಮಾರ್ಗದಲ್ಲಿ ನಿಮಗೆ ದುಃಖ ಇರಲಿಲ್ಲ. ಈಗ ವ್ಯಭಿಚಾರಿ ಭಕ್ತರಾಗಿರುವ ಕಾರಣ ನೀವು ದುಃಖಿಗಳಾಗಿದ್ದೀರಾ. ಈಗ ನೀವೆಲ್ಲರೂ ವ್ಯಭಿಚಾರಿ ಭಕ್ತಿಯನ್ನು ಮಾಡುತ್ತಿರುವ ಕಾರಣ ದುಃಖಿಗಳಾಗಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನೀವು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಿ. ಪುನಃ ನೀವೇಕೆ ಅಸುರಿ ಗುಣವನ್ನು ಧಾರಣೆ ಮಾಡಿಕೊಳ್ಳುತ್ತೀರಾ? ನೀವು ಪರಮಾತ್ಮ ತಂದೆಯನ್ನು ಕೂಗಿ ಕರೆದಿದ್ದೀರಾ, ಪರಮಾತ್ಮ ತಂದೆ ನೀವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು. ಅಂದ ಮೇಲೆ ಪುನಃ ನೀವೀಗ ಏಕೆ ಪತಿತರಾಗುತ್ತೀರಾ? ಅದರಲ್ಲೂ ಕೂಡ ವಿಶೇಷವಾಗಿ ಕಾಮವಿಕಾರದ ಮೇಲೆ ನೀವು ವಿಜಯವನ್ನು ಪಡೆದುಕೊಳ್ಳಬೇಕು. ಆಗ ನೀವು ಜಗತ್ತಿನ ಮೇಲೆ ವಿಜಯವನ್ನು ಪಡೆದುಕೊಂಡು ಜಗಜ್ಜೀತರಾಗುತ್ತೀರಾ. ಮನುಷ್ಯರು ಭಗವಂತ ತಂದೆಯ ಬಗ್ಗೆ ಹೇಳುತ್ತಾರೆ. ಭಗವಂತ ಅವರು ಸ್ವಯಂ ಪೂಜ್ಯ ಆಗುತ್ತಾರೆ ಮತ್ತು ಪರಮಾತ್ಮ ತಂದೆ ಸ್ವಯಂ ಪೂಜಾರಿ ಆಗಿದ್ದಾರೆ ಎಂದು ಮನುಷ್ಯರು ಹೇಳುತ್ತಾರೆ. ಅಂದರೆ ಪರಮಾತ್ಮ ತಂದೆಗೂ ಕೂಡ ಪೂಜಾರಿ ಎಂದು ಕರೆದು ಪರಮಾತ್ಮ ತಂದೆಯನ್ನು ಕನಿಷ್ಠ ಸ್ಥಾನಕ್ಕೆ ಕರೆದುಕೊಂಡು ಬಂದಿದ್ದಾರೆ.
ಈ ರೀತಿ ಪಾಪವನ್ನು ಮಾಡುತ್ತಾ ಮಾಡುತ್ತಾ ಎಲ್ಲರೂ ಮಹಾನ್ ವಿಕಾರಿಗಳಾಗಿದ್ದಾರೆ. ಈ ಜಗತ್ತು ಮಹಾನ್ ವಿಕಾರಿ ಜಗತ್ತಾಗಿದೆ. ಗರುಡ ಪುರಾಣದಲ್ಲಿ ರವರವ ನರಕದ ಬಗ್ಗೆ ವರ್ಣನೆಯನ್ನು ಮಾಡುತ್ತಾರೆ. ಗರುಡ ಪುರಾಣದಲ್ಲಿ ರವರವ ನರಕ ಎಂದು ಹೇಳುತ್ತಾರೆ. ಅಲ್ಲಿ ಚೇಳು ಎಲ್ಲರಿಗೂ ಕುಟುಕುತ್ತಿರುತ್ತದೆ. ಶಾಸ್ತ್ರದಲ್ಲಿ ನರಕದ ಬಗ್ಗೆ ಎಂತೆಂತಹ ಮಾತಿನ ವರ್ಣನೆಯನ್ನು ಬರೆದಿದ್ದಾರೆ. ಈಗ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಈ ಎಲ್ಲಾ ಶಾಸ್ತ್ರಗಳು ಭಕ್ತಿ ಮಾರ್ಗದ ಶಾಸ್ತ್ರ ಆಗಿದೆ. ಈ ಶಾಸ್ತ್ರದಿಂದ ನೀವು ಎಂದು ಪರಮಾತ್ಮ ತಂದೆಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ವೇದಶಾಸ್ತ್ರದ ಮೂಲಕ ಯಾರು ಪರಮಾತ್ಮ ತಂದೆಯ ಜೊತೆ ಮಿಲನವನ್ನು ಮಾಡಲು ಸಾಧ್ಯ ಇಲ್ಲ. ವೇದಶಾಸ್ತ್ರವನ್ನು ಓದುತ್ತಾ ಎಲ್ಲರೂ ಇನ್ನೂ ಜಾಸ್ತಿ ತಮೋಪ್ರಧಾನ ಆಗಿದ್ದಾರೆ. ಆದ್ದರಿಂದ ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ, ಪರಮಾತ್ಮ ತಂದೆ ನೀವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು. ಪರಮಾತ್ಮ ತಂದೆ ನೀವು ಬಂದು ಪಾವನ ಮಾಡಿ ಎಂದು ಎಲ್ಲರೂ ಕರೆಯುತ್ತಿದ್ದಾರೆ ಅಂದರೆ ಎಲ್ಲರೂ ಪತಿತರಾಗಿದ್ದಾರೆ ಎಂದು ಅರ್ಥ. ಮನುಷ್ಯರಿಗೆ ಯಾವ ಮಾತಿನ ಬಗ್ಗೆಯೂ ಸ್ವಲ್ಪ ಕೂಡ ಗೊತ್ತಿಲ್ಲ. ಯಾರು ನಿಶ್ಚಯ ಬುದ್ಧಿ ಉಳ್ಳವರಾಗಿದ್ದಾರೋ ಅವರು ಅವಶ್ಯವಾಗಿ ವಿಜಯಿಗಳಾಗುತ್ತಾರೆ. ರಾವಣನ ಮೇಲೆ ವಿಜಯವನ್ನು ಪಡೆದುಕೊಂಡು ನಾವೀಗ ರಾಮರಾಜ್ಯಕ್ಕೆ ಹೋಗುತ್ತೇವೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಾಮ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಳ್ಳಿ ಎಂದು. ಕಾಮ ವಿಕಾರದ ಕಾರಣ ಬಹಳಷ್ಟು ಗಲಾಟೆ ನಡೆಯುತ್ತದೆ. ಗಾಯನ ಕೂಡ ಇದೆ, ಅಮೃತವನ್ನು ಬಿಟ್ಟು ನೀವೇಕೆ ವಿಷವನ್ನು ಸ್ವೀಕಾರ ಮಾಡುತ್ತೀರಾ ಎಂದು. ಅಮೃತ ಅನ್ನುವ ಹೆಸರನ್ನು ಕೇಳಿ ಜಗತ್ತಿನ ಜನ ತಿಳಿದುಕೊಳ್ಳುತ್ತಾರೆ, ಗೋಮುಖದಿಂದ ಅಮೃತ ಬರುತ್ತದೆ ಎಂದು. ಅರೆ, ಗಂಗಾ ಜಲಕ್ಕೆ ಅಮೃತ ಎಂದು ಕರೆಯಲು ಸಾಧ್ಯ ಇಲ್ಲ. ಇದು ಜ್ಞಾನಾಮೃತದ ಮಾತಾಗಿದೆ. ಪತ್ನಿ ಪತಿಯ ಪಾದವನ್ನು ತೊಳೆದು ಆ ನೀರನ್ನು ಕುಡಿಯುತ್ತಾರೆ. ಆ ಪತಿಯ ಪಾದದ ನೀರನ್ನು ಅಮೃತ ಎಂದು ತಿಳಿದುಕೊಂಡು ಪತ್ನಿ ಆ ನೀರನ್ನು ಕುಡಿಯುತ್ತಾರೆ. ಒಂದು ವೇಳೆ ಆ ನೀರು ಅಮೃತ ಆಗಿದ್ದರೆ ಅದನ್ನು ಕುಡಿದ ತಕ್ಷಣ ಇವರು ವಜ್ರ ಸಮಾನ ಆಗಬೇಕಿತ್ತು. ಇಲ್ಲಿ ಪರಮಾತ್ಮ ತಂದೆ ಜ್ಞಾನವನ್ನು ನೀಡುತ್ತಿದ್ದಾರೆ. ಈ ಜ್ಞಾನದ ಮೂಲಕ ನೀವು ವಜ್ರ ಸಮಾನ ಆಗುತ್ತೀರಾ. ಜಗತ್ತಿನ ಜನ ನೀರಿನ ಹೆಸರನ್ನು ಎಷ್ಟೊಂದು ಪ್ರಸಿದ್ಧ ಮಾಡಿದ್ದಾರೆ. ಇದು ಜ್ಞಾನಾಮೃತ ಆಗಿದೆ. ನೀವು ಜ್ಞಾನಾಮೃತವನ್ನು ಕುಡಿಸುತ್ತೀರಾ, ಜನ ನೀರನ್ನು ಕುಡಿಸುತ್ತಾರೆ. ಬ್ರಾಹ್ಮಣರಾದ ನಿಮ್ಮ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಜಗತ್ತಿನ ಜನ ಕೌರವರು ಮತ್ತು ಪಾಂಡವರು ಎಂದು ಹೇಳುತ್ತಾರೆ. ಆದರೆ ಪಾಂಡವರೇ ಬ್ರಾಹ್ಮಣರಾಗಿದ್ದಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಪಾಂಡವರು ಬ್ರಾಹ್ಮಣರಾಗಿದ್ದಾರೆ ಎಂದು ತಿಳಿದುಕೊಳ್ಳಲು ಪಾಂಡವರು ಬ್ರಾಹ್ಮಣರಾಗಿದ್ದಾರೆ ಅನ್ನುವ ಶಬ್ದವನ್ನು ಭಗವದ್ಗೀತೆಯಲ್ಲಿ ಎಲ್ಲೂ ಕೂಡ ಬರೆದಿಲ್ಲ. ಪರಮಾತ್ಮ ತಂದೆ ಕುಳಿತು ಎಲ್ಲಾ ಶಾಸ್ತ್ರದ ಸಾರವನ್ನು ತಿಳಿಸುತ್ತಾರೆ. ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ನೀವು ಎಷ್ಟೆಲ್ಲಾ ಶಾಸ್ತ್ರವನ್ನು ಓದಿದ್ದೀರೋ ಮತ್ತು ಈಗ ಪರಮಾತ್ಮ ತಂದೆ ಯಾವ ಜ್ಞಾನವನ್ನು ತಿಳಿಸುತ್ತಿದ್ದಾರೋ ಅದರ ಆಧಾರದಿಂದ ಯಾವುದು ಸರಿ ಎಂದು ನೀವೇ ನಿರ್ಣಯವನ್ನು ತೆಗೆದುಕೊಳ್ಳಿ. ನಿಮಗೆ ಗೊತ್ತಿದೆ, ನಾವು ಇಲ್ಲಿಯವರೆಗೂ ಎಷ್ಟೆಲ್ಲ ಭಕ್ತಿ ಮಾರ್ಗದ ಮಾತನ್ನು ಕೇಳುತ್ತಿದ್ದೆವೋ ಅದೆಲ್ಲ ತಪ್ಪಾಗಿತ್ತು. ಈಗ ಪರಮಾತ್ಮ ತಂದೆಯ ಮೂಲಕ ಸತ್ಯವಾದ ಮಾತನ್ನು ಕೇಳುತ್ತಿದ್ದೇವೆ, ಅಂದರೆ ತಂದೆಯ ಮೂಲಕ ಸರಿಯಾದ ಮಾತನ್ನು ಕೇಳುತ್ತಿದ್ದೇವೆ ಎಂದು ನಿಮಗೆ ಗೊತ್ತಿದೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನೀವೆಲ್ಲರೂ ಸೀತೆಯರಾಗಿದ್ದೀರಾ ಅಥವಾ ನೀವೆಲ್ಲರೂ ಭಕ್ತರಾಗಿದ್ದೀರಾ.
ಭಕ್ತಿಯ ಫಲವನ್ನು ನೀಡುವಂತವರು ಭಗವಂತ ಆದಂತಹ ರಾಮ ಆಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳಿಗೆ ಫಲವನ್ನು ನೀಡುವುದಕ್ಕೋಸ್ಕರ ನಾನು ಬರುತ್ತೇನೆ, ಭಕ್ತಿಯ ಫಲವನ್ನು ನೀಡುವುದಕ್ಕೋಸ್ಕರ ನಾನು ಬರುತ್ತೇನೆ. ನಿಮಗೆ ಗೊತ್ತಿದೆ, ಸ್ವರ್ಗದಲ್ಲಿ ಅಪಾರ ಸುಖವನ್ನು ನಾವು ಅನುಭವ ಮಾಡುತ್ತೇವೆ. ನಾವು ಸ್ವರ್ಗದಲ್ಲಿ ಇರುವಾಗ ಉಳಿದ ಎಲ್ಲಾ ಆತ್ಮರು ಶಾಂತಿಧಾಮದಲ್ಲಿ ಇರುತ್ತಾರೆ. ಉಳಿದ ಆತ್ಮರಿಗೆ ಶಾಂತಿ ಸಿಗುತ್ತದೆ. ಸತ್ಯುಗದಲ್ಲಿ ಇಡೀ ವಿಶ್ವದಲ್ಲಿ ಸುಖ, ಶಾಂತಿ, ಪವಿತ್ರತೆ ಎಲ್ಲವೂ ಇತ್ತು. ನೀವೀಗ ಎಲ್ಲರಿಗೂ ತಿಳಿಸುತ್ತೀರಾ, ಸತ್ಯುಗದಲ್ಲಿ ಇಡೀ ವಿಶ್ವದಲ್ಲಿ ಒಂದೇ ಧರ್ಮ ಇತ್ತು, ಆದ್ದರಿಂದ ಸತ್ಯುಗದಲ್ಲಿ ಶಾಂತಿ ಇತ್ತು. ನೀವು ಈ ಜ್ಞಾನದ ಮಾತನ್ನು ತಿಳಿಸಿದರೂ ಕೂಡ ಈ ಜ್ಞಾನವನ್ನು ಯಾರೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ಜ್ಞಾನದ ಮಾತು ಬುದ್ಧಿಯಲ್ಲಿ ಧಾರಣೆಯಾಗುವುದು ಬಹಳ ಕಷ್ಟ. ಅಂತ್ಯದಲ್ಲಿ ಬಹಳಷ್ಟು ಜನ ಈ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಜಗತ್ತಿನ ಜನ ಎಲ್ಲಿಗೆ ಹೋಗಲು ಸಾಧ್ಯ? ಎಲ್ಲರಿಗೂ ಇದೊಂದೇ ಮನೆಯಾಗಿದೆ, ಎಲ್ಲರಿಗೂ ಇದೊಂದೇ ನೆಲೆ ಆಗಿದೆ. ಆದ್ದರಿಂದ ಎಲ್ಲರೂ ಪರಮಾತ್ಮ ತಂದೆಯ ಬಳಿ ಬರಲೇಬೇಕು. ಹೇಗೆ ಯಾವ ಅಂಗಡಿಯಲ್ಲಿ ಒಳ್ಳೆಯ ವಸ್ತು ಇರುತ್ತದೆಯೋ ಆ ಅಂಗಡಿಯಲ್ಲಿ ಆ ವಸ್ತುವಿನ ಬೆಲೆ ಕೂಡ ಜಾಸ್ತಿ ಇರುತ್ತದೆ. ಅಂದ ಮೇಲೆ ಶಿವತಂದೆಯ ಮನೆ ಇದೊಂದೇ ಆಗಿದೆ. ಶಿವತಂದೆಯಂತೂ ನಿರಾಕಾರ ತಂದೆಯಾಗಿದ್ದಾರೆ. ಶಿವತಂದೆ ಇಲ್ಲೇ ಎಲ್ಲರಿಗೂ ನೆಲೆಯನ್ನು ನೀಡುತ್ತಾರೆ. ಇಲ್ಲಿ ಬ್ರಹ್ಮ ಕೂಡ ಅವಶ್ಯವಾಗಿ ಬೇಕು. ಆದ್ದರಿಂದ ನೀವೆಲ್ಲರೂ ನಾವು ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿ ಆಗಿದ್ದೇವೆ ಎಂದು ಹೇಳಿಸಿಕೊಳ್ಳುತ್ತೀರಾ. ನೀವು ಶಿವಕುಮಾರ್ ಶಿವಕುಮಾರಿ ಎಂದು ಹೇಳಿಸಿಕೊಳ್ಳಲು ಸಾಧ್ಯ ಇಲ್ಲ. ಅವಶ್ಯವಾಗಿ ಈ ಜ್ಞಾನ ಮಾರ್ಗದಲ್ಲಿ ಬ್ರಾಹ್ಮಣರು ಬೇಕೇ ಬೇಕು. ಈಗ ನೀವು ಬ್ರಾಹ್ಮಣರಾಗದೇ ಇದ್ದರೆ ನೀವು ಹೇಗೆ ದೇವತೆ ಆಗಲು ಸಾಧ್ಯ? ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ದೇವತೆಗಳ ಸಮಾನ ಗುಣವನ್ನು ಸ್ವಯಂನಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಆಂತರ್ಯದಲ್ಲಿ ಏನು ಅಸುರಿ ಸಂಸ್ಕಾರ ಇದೆಯೋ ಆ ಅಸುರಿ ಸಂಸ್ಕಾರವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ನಮ್ಮ ಆಂತರ್ಯದಲ್ಲಿ ಕ್ರೋಧವನ್ನು ಮಾಡುವಂತಹ ಯಾವ ಅಭ್ಯಾಸ ಇದೆಯೋ ಕ್ರೋಧವನ್ನು ಮಾಡುವಂತಹ ಆ ಅಭ್ಯಾಸವನ್ನು ತ್ಯಾಗ ಮಾಡಬೇಕು. ಕ್ರೋಧದಿಂದ ಮುಕ್ತ ಆಗಬೇಕು, ವಿಕರ್ಮಾಜೀತರಾಗಬೇಕು. ಆದ್ದರಿಂದ ಈಗ ನಾವು ಯಾವುದೇ ಪ್ರಕಾರದ ವಿಕರ್ಮವನ್ನು ಮಾಡಬಾರದು. ಸೆಕೆಂಡ್ ಪಾಯಿಂಟ್, ವಜ್ರ ಸಮಾನ ಶ್ರೇಷ್ಠರಾಗುವುದಕ್ಕೋಸ್ಕರ ಜ್ಞಾನಾಮೃತವನ್ನೇ ಕುಡಿಯಬೇಕು ಮತ್ತು ಅನ್ಯರಿಗೂ ಜ್ಞಾನಾಮೃತವನ್ನು ಕುಡಿಸಬೇಕು. ಕಾಮ ವಿಕಾರದ ಮೇಲೆ ಸಂಪೂರ್ಣ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ಸ್ವಯಂವನ್ನು ಸತೋ ಪ್ರದಾನ ಮಾಡಿಕೊಳ್ಳಬೇಕು. ನೆನಪಿನ ಶಕ್ತಿಯಿಂದ ಎಲ್ಲಾ ಹಳೆಯ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ, ಬುದ್ಧಿಯನ್ನು ನನ್ನತನ ಅನ್ನುವ ಸುತ್ತಾಟದಿಂದ ದೂರ ಮಾಡಿಕೊಂಡು ಗೊಂದಲದಿಂದ ಮುಕ್ತ ಆಗಿರುವಂತಹ ಭಿನ್ನ ಸ್ಥಿತಿಯಲ್ಲಿರುವಂತಹ ಆತ್ಮರಾಗಿ ನಿಮಿತ್ತರಾಗಿ. ಬುದ್ಧಿ ಯಾವಾಗ ಗೊಂದಲದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತದೆಯೋ ಆಗ ನೀವು ಸ್ವಯಂ ತಿಳಿದುಕೊಳ್ಳಬೇಕು, ಯಾವುದೋ ಒಂದು ಮಾತಿನಲ್ಲಿ ನನ್ನಲ್ಲಿ ನನ್ನತನ ಇದೆ ಎಂದು. ಎಲ್ಲಿ ನನ್ನತನ ಇರುತ್ತದೆಯೋ ಅಲ್ಲಿ ಬುದ್ಧಿ ಯಾವುದಾದರೂ ಒಂದು ಗೊಂದಲದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತದೆ. ಎಲ್ಲಿ ನನ್ನದು ಅನ್ನುವುದು ಬರುತ್ತದೆಯೋ ಅಲ್ಲಿ ಬುದ್ಧಿ ಸುತ್ತಾಡಲು ಪ್ರಾರಂಭ ಮಾಡುತ್ತದೆ. ಗೃಹಸ್ಥಿಗಳಾಗಿ ವಿಚಾರವನ್ನು ಮಾಡಿದಾಗ ಏರುಪೇರಾಗುತ್ತದೆ. ಆದ್ದರಿಂದ ಈಗ ನೀವು ಸಂಪೂರ್ಣ ಭಿನ್ನ ಆಗಿಬಿಡಿ. ಅಂದರೆ ಸ್ವಯಂವನ್ನು ಟ್ರಸ್ಟಿ ಎಂದು ತಿಳಿದುಕೊಳ್ಳಿ, ಸ್ವಯಂ ನಿಮಿತ್ತ ಆಗಿಬಿಡಿ.
ನನ್ನತನ ಅನ್ನುವುದು ನಮ್ಮ ಮನಸ್ಸಿನಲ್ಲಿ ಉತ್ಪನ್ನ ಆಗಬಾರದು. ನನ್ನ ಹೆಸರು ಹಾಳಾಗುತ್ತದೆ, ನನಗೆ ನಿಂದನೆಯನ್ನು ಮಾಡುತ್ತಾರೆ ಎಂದು ವಿಚಾರವನ್ನು ಮಾಡುವುದು ಕೂಡ ಗೊಂದಲವೇ ಆಗಿದೆ. ಯಾವಾಗ ನೀವು ನನ್ನತನದಲ್ಲಿ ಸಿಕ್ಕಿ ಹಾಕಿಕೊಂಡು ನಂತರ ಎಷ್ಟು ಈ ಗೊಂದಲದಿಂದ ಮುಕ್ತ ಆಗಲು ಪ್ರಯತ್ನ ಪಡುತ್ತೀರೋ ಅಷ್ಟು ಜಾಸ್ತಿ ಗೊಂದಲದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತೀರಾ. ಆದ್ದರಿಂದ ನಿಮಿತ್ತರಾಗಿ ಈ ಎಲ್ಲಾ ಗೊಂದಲದಿಂದ ಮುಕ್ತ ಆಗುತ್ತಾ ಹೋಗಬೇಕು. ನಾವು ಭಗವಂತ ತಂದೆಗೆ ಮಕ್ಕಳಾಗಿದ್ದೇವೆ ಅಂದ ಮೇಲೆ ಎಂದೂ ಕೂಡ ನಾವು ಗೊಂದಲದಲ್ಲಿ ಸಿಕ್ಕಿ ಹಾಕಿಕೊಳ್ಳಲು ಸಾಧ್ಯ ಇಲ್ಲ. ಇಂದಿನ ಶ್ಲೋಗನ್ ಆಗಿದೆ, ದೊಡ್ಡ ತಂದೆಯಾದ ಪರಮಾತ್ಮ ತಂದೆಗೆ ನೀವೆಲ್ಲರೂ ಮಕ್ಕಳಾಗಿದ್ದೀರಾ. ಆದ್ದರಿಂದ ಎಂದು ನಿಮ್ಮ ಮನಸ್ಸನ್ನು ಸಣ್ಣ ಮನಸ್ಸನ್ನಾಗಿ ಮಾಡಿಕೊಳ್ಳಬೇಡಿ ಮತ್ತು ಸಣ್ಣ ಮಾತಿನಲ್ಲಿ ಎಂದೂ ಭಯಪಡಬೇಡಿ. ನಾವೀಗ ಎಂದೂ ಯಾವ ಕಾರಣಕ್ಕೂ ಸಣ್ಣ ಮಾತನ್ನು ನೋಡಿ ಭಯಪಡಬಾರದು, ಸಣ್ಣ ಪರಿಸ್ಥಿತಿಯನ್ನು ನೋಡಿ ಭಯಪಡಬಾರದು ಮತ್ತು ಎಂದು ಮನಸ್ಸನ್ನು ಸಣ್ಣ ಮನಸ್ಸನ್ನಾಗಿ ಮಾಡಿಕೊಳ್ಳಬಾರದು. ಅಂದರೆ ನಮ್ಮ ಸಮ್ಮುಖದಲ್ಲಿರುವ ಸಮಸ್ಯೆ ಅಥವಾ ಮಾತನ್ನು ನೋಡಿ ನಮ್ಮ ಮನಸ್ಸು ಬೇಸರಕ್ಕೊಳಗಾಗಬಾರದು. ಏಕೆಂದರೆ ಅತಿ ದೊಡ್ಡ ತಂದೆಯಾದ ಪರಮಾತ್ಮ ತಂದೆಗೆ ನಾವು ಮಕ್ಕಳಾಗಿದ್ದೇವೆ ಅಂದ ಮೇಲೆ ಯಾವ ಮಾತಿಗೂ ನಾವೀಗ ಭಯಪಡಬಾರದು. ಒಳ್ಳೆಯದು. Omshanti.